ರಾಜ್ಯ ರೈತ ಸಂಘದಿಂದ ಹೆಸರು ಬೆಂಬಲ ಬೆಲೆ ಘೋಷಣೆಗೆ ಎರಡನೇ ಬಾರಿಗೆ ಖಂಡಿಸಿ ಜಿಲ್ಲಾಧಿಕಾರಿಗಳಿಗೆ ಮನವಿ ಕೊಪ್ಪಳ ಜಿಲ್ಲೆಯಾದ್ಯಂತ ರೈತರು ಸಾವಿರಾರು ಹೆಕ್ಟೇರ್ ಪ್ರದೇಶದಲ್ಲಿ ಹೆಸರು ಬೆಳೆ ಬೆಳೆದಿದ್ದು ಅಳಿ ಉಳಿದ ಹೆಸರು ಬೆಳೆಗೆ ಹತ್ತು ಸಾವಿರ ಅಂತೆ ಹೆಸರು ಕಾಳಿಗೆ ಬೆಂಬಲ ಬೆಲೆ ಘೋಷಣೆ ಮಾಡುವಂತೆ ಎರಡನೇ ಬಾರಿ ಒತ್ತಾಯಿಸಿದ ರೈತ ಸಂಘದ ರಾಜ್ಯ ಉಪಾಧ್ಯಕ್ಷ ಅಂದಪ್ಪ ರುದ್ರಪ್ಪ ಕೋಳೂರು ಇವರು ಖಂಡಿಸಿ ಕೊಪ್ಪಳ ಅಪಾರ ಜಿಲ್ಲಾಧಿಕಾರಿ ಸಿದ್ದರಾಮೇಶ್ವರ ಹಾಗೂ ಜಂಟಿ ನಿರ್ದೇಶಕ ಅಧಿಕಾರಿಗಳಾದ ರುದ್ರೇಶಪ್ಪ ಇವರ ಮೂಲಕ ಸಿಎಂ ಸಿದ್ದರಾಮಯ್ಯನವರಿಗೆ ಈ ಮನವಿ ಪತ್ರ ಸಲ್ಲಿಸಲಾಯಿತು ಚೆನ್ನಾಯ್ತಾ ಆಲ್ರೆಡಿ ಇವಾಗಲೇ ತಹಸೀಲ್ದಾರ್ ಮೂಲಕ ಕುಕ್ಮೂರು ತಹಸೀಲ್ದಾರ್ ಮೂಲಕ ಮುಖ್ಯಮಂತ್ರಿಗೆ ಬಂದು ನಾವು ಕಳಿಸಿದ್ದೀವಿ ಆದ್ರೆ ಇನ್ನೊಂದು ಇವ್ರ ಕಡೆ ಜಿಲ್ಲಾ ಜಂಟಿ ನಿರ್ದೇಶಕರ ಕಚೇರಿಯಲ್ಲಿ ಜಿಲ್ಲಾ ಇವ್ರ ಏನೈತಿ ಅದಕ್ಕೆ ಇರ್ಲಿಟ್ಟು ಚರ್ಚೆ ಆಗ್ಲಿ ಅಂತ ಒತ್ತಾಡಂತ ಒತ್ತಾಡೋದ ಪ್ರಕಾರ ನಾವು ಖರೀದಿ ಕೇಂದ್ರ ಚ ಜಲ್ದಿ ಚಲೋ ಮಾಡಿದ್ರೆ ರೈತ್ರು ಉಳ್ಕಂತೀವಿ ಇಲ್ಲಿಲ್ಲಂದ್ರೆ ಕಾಶಿ ಕೇಂದ್ರಕ್ಕೆ ಹಾಕ್ತಾರೆ ರೇಟ್ ಇಲ್ಲ ಪಾರ್ಟಿ ಇಲ್ಲ ಹಾಕಕ್ಕೆ ಮುಗ್ಗಕ್ಕೆ ತೊಗೊತಾರೆ ಅವರು ಈಗ ರೈತ್ರು ಯಾಕೆ ಉಳಿಬೇಕು ಜಲ್ದಿ ನೀವು ಶೀಘ್ರದಲ್ಲಿ ಖರೀದಿ ಕೇಂದ್ರ ಚಲೋ ಮಾಡ್ಬೇಕು ಇಷ್ಟ ಮನವಿ ನಮ್ದು ತಮ್ಮ ಹೆಸರು ನಾಗಪ್ಪ ಸೂಟಿ ನಮಸ್ಕಾರ ಈಗ ಕೊಪ್ಪಳ ಜಿಲ್ಲೆಯಲ್ಲಿ ಮುಂಗಾರಿನಲ್ಲಿ ಪೂರ್ವ ಮುಂಗಾರಿನಲ್ಲಿ ಸುಮಾರು ಹದಿನೆಂಟು ಸಾವಿರ ಹೆಕ್ಟರ್ ಪ್ರದೇಶದಲ್ಲಿ ನಮ್ಮಲ್ಲಿ ಹೆಸರು ಬೆಳೆ ಬಂದಿದೆ ವಿಶೇಷವಾಗಿ ಯಲ್ಬುರ್ಗ ಕುಕನೂರು ಭಾಗದಲ್ಲಿ ಮತ್ತು ಕೊಪ್ಪಳದಲ್ಲಿ ಅಳವಂಡಿ ಭಾಗದಲ್ಲಿ ಈಗ ಹೆಸರು ಬೆಳೆದಾರೆ ಈಗ ನಾವು ಈಗ ಕಳೆದ ತಿಂಗಳು ಮನೆ ಜಿಲ್ಲಾಧಿಕಾರಿ ಅಧ್ಯಕ್ಷತೆಯಲ್ಲಿ ಸಭೆ ಮಾಡಿ ಈಗ ಮಿನಿಮಮ್ ಸಪೋರ್ಟ್ ಪ್ರೈಸ್ ಎಮ್ ಎಸ್ ಪಿ ಅಂದರೆ ಬೆಂಬಲ ಬೆಲೆ ಯೋಜನೆಯಲ್ಲಿ ಖರೀದಿ ಮಾಡಲಿಕ್ಕೆ ಈಗ ಸರ್ಕಾರಕ್ಕೆ ಪ್ರಸ್ತಾವನೆ ಕಳಿಸಲಾಗಿದೆ ಎಂಟು ಸಾವಿರದ ಒಂದು ನೂರು ರೂಪಾಯಿ ಪರ್ ಕ್ವಿಂಟಲ್ಗೆ ಸರ್ಕಾರ ಬೆಂಬಲ ಬೆಲೆ ನಿಗದಿ ಮಾಡಿದೆ ಇನ್ನೂ ಒಂದು ವಾರದಿಂದ ಹತ್ತು ದಿವಸದಲ್ಲಿ ನಾವು ಬೆಂಬಲ ಬೆಲೆ ಖರೀದಿ ಕೇಂದ್ರಗಳನ್ನು ಸ್ಥಾಪನೆ ಮಾಡ್ತೀವಿ ಮಾರ್ಕೆಟಿಂಗ್ ಫೆಡರೇಷನ್ ಮೂಲಕ ನಾನು ರೈತ ಬಾಂಧವರಿಗೆ ವಿನಂತಿ ಮಾಡ್ತೀನಿ ಮಿಷನ್ ಹಾರ್ವೆಸ್ಟ್ ಮಾಡಿದ್ರು ಸಹ ಸ್ವಲ್ಪ ನೀಟಾಗಿ ಅಂದರೆ ಮಾಯಿಸ್ಚರು ಹನ್ನೆರಡು ಪರ್ಸೆಂಟ್ ಅವರು ಅಂದರೆ ಅದಕ್ಕೋಸ್ಕರ ಕ್ಲೀನಾಗಿ ಒಣಗಿಸಿ ಸ್ವಲ್ಪ ಇಟ್ಕೊಂಡ್ರೆ ಅದು ಆನ್ಲೈನ್ ರಿಜಿಸ್ಟ್ರೇಷನ್ ಮಾಡಿ ಆಮೇಲೆ ಬೆಳೆ ಸಮೀಕ್ಷೆ ಕಡ್ಡಾಯ ಅದಕ್ಕೆ ಬೆಳೆ ಸಮೀಕ್ಷೆ ಯಾರು ಮಾಡಿದ್ದಾರೆ ಅವ್ರದ್ದು ಮಾತ್ರ ಖರೀದಿ ಮಾಡೋಕ್ಕೆ ಅವಕಾಶ ಇದೆ ಅದಕ್ಕೆ ಈಗಾಗಲೇ ಬೆಳೆ ಸಮೀಕ್ಷೆ ಮಾಡಿದ್ವಿ ಅದು ಸರಿ ತಾವು ಏನೋ ಪರಿಚಯ ಮಾಡ್ಕೊಂಡು ಬೆಳೆ ಸಮೀಕ್ಷೆ ಆಗಿಲ್ಲ ಅಂದ್ರೆ ಇನ್ನೂ ಎರಡಷ್ಟು ಟೈಮ್ ಇದೆ ಬೆಳೆ ಸಮೀಕ್ಷೆ ಮಾಡ್ಕೊಂಡು ಮಾಡಿದ್ರೆ ಅದನ್ನು ಖರೀದಿ ಕೇಂದ್ರ ಸ್ಥಾಪನೆ ಮಾಡಿ ಖರೀದಿ ಮಾಡ್ಲಿಕ್ಕೆ ಈಗಾಗಲೇ ಜಿಲ್ಲಾಡಳಿತ ಕ್ರಮ ಕೈಗೊಂಡಿದ್ವಿ ಪ್ರಸ್ತಾವ ಕಳಿಸಿದ್ವಿ ಪ್ರಸ್ತಾವ ಕಳಿಸಿ ಅದನ್ನ ಈ ಒಂದು ವಾರದಲ್ಲಿ ಬರ್ತ ಬಂದ ತಕ್ಷಣ ನಾವು ಮಾರ್ಕೆಟಿಂಗ್ ಫೆಡರೇಷನ್ ಮೂಲಕ ಇಲ್ಲ ಅದಕ್ಕೆ ಆ ರೈತರು ಮಾರ್ಕೆಟಿಂಗ್ ಕಲಿಸೋದು ಬೇಡ ಜಾಸ್ತಿ ರೇಟ್ ಸಿಕ್ಕರೆ ಕಳಿಸ್ಲಿ ಈಗ ಕೇಂದ್ರ ಸರ್ಕಾರ ನಮ್ದೇನು ಮಾರ್ಗಸೂಚಿ ಇದೆ ಈಗ ಶೇಕಡ ಇಪ್ಪತ್ತೈದರ ಹತ್ರ ಸರ್ಕಾರ ಖರೀದಿ ಇದೆ ಬಟ್ ಉಳಿದಿದ್ದನ್ನು ಖರೀದಿ ಮಾಡಬಾರ್ದು ಅಂತಿಲ್ಲ ಒಂದು ಉದ್ದೇಶ ಏನಪ್ಪ ನಾವು ಸರ್ಕಾರ ಖರೀದಿ ಮಾಡಿದ್ರೆ ಮಾರ್ಕೆಟ್ ರೇಟ್ ಆಟೋಮೆಟಿಕ್ ಜಾಸ್ತಿ ಆಗುತ್ತೆ ಅದು ಮೇನ್ ಉದ್ದೇಶ ಅಲ್ಲಿ ಜಾಸ್ತಿ ಆದ್ರೆ ಕೊಡೋದೇನು ತಪ್ಪೇನಿಲ್ಲ ನಾವ್ ಅಲ್ಲಿ ಕೊಡಬಾರ್ದಂತ ಹೇಳ್ತೀರಾ ಬಟ್ ಇಲ್ಲೂ ಕೊಡಿ ಅಲ್ಲಿ ಕೊಡಿ ಬಟ್ ನಾವ್ ರೈತರ ಖರೀದಿ ಕೇಂದ್ರ ಅಂತೂ ಹಂಡ್ರೆಡ್ ಪರ್ಸೆಂಟ್ ಮಾಡ್ತೀವಿ ಇಲ್ಲೇ ಕೊಡೋದು ಒಳ್ಳೇದು ಶೀಘ್ರದಲ್ಲಿ ಆಗುತ್ತೆ ರುದ್ರೇಶಪ್ಪ ಅಂತ ಹೇಳಿ ಜಂಟಿ ಕೃಷಿ ಅಂದ್ರೆ ಕೊಪ್ಪಳ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಹಾಗೂ ನಮ್ಮ ಹೊಸ ವಿಡಿಯೋ ನೋಟಿಫಿಕೇಷನ್ಗೋಸ್ಕರ ಪಕ್ಕದಲ್ಲಿ ಕಾಣುವ ಬೆಲ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಹಾಗೂ ಲೈಕ್ ಮಾಡಿ ಶೇರ್ ಮಾಡಿ ಕಮೆಂಟ್ ಮಾಡಿ